Welcome to Rajani Sarees Zone. ಇವತ್ತು ನಾನು ತೊಗೊಂಡು ಬಂದರೆ ಕಾನ್ಸೆಪ್ಟ್ ಬಂದು ಕೋಟ್ ಸೆಟ್ಟು. ಎಲ್ಲರೂ ಕೇಳ್ತಾ ಇದ್ರಿ ಆಲ್ಮೋಸ್ಟು ಡ್ರೆಸ್ಸಸ್ ತರಿಸಿ ಅಂತ. ಇವಾಗ ಆಲ್ ಟೈಪ್ಸ್ ಆಫ್ ಡ್ರೆಸ್ಸಸ್ನ ತರಿಸಿದ್ದೀನಿ. ಸೊ ಯಾವುದೆಲ್ಲ ವೆರೈಟೀಸ್ ಇದೆ ನೋಡ್ಕೊಂಡು ಬರೋಣ ಬನ್ನಿ. ಸೊ ಇವಾಗ ಪ್ರೆಸೆಂಟ್ ಟ್ರೆಂಡ್ ಇರುವಂಥದ್ದು ಕೋಟ್ ಸೆಟ್ಟು, ಅಂದರೆ ಟೂ ಪೀಸಲ್ಲಿ ಕೋಟ್ ಸೆಟ್ ಡ್ರೆಸ್ಸಸ್ಸು. ಇದು ನೋಡಿ, ಕೆಳಗಡೆ umbrella type, mini umbrella type ಬರುತ್ತೆ. ಫ್ರಂಟ್ ಬಟನ್ ಓಪನ್ನು, ಇದು ಕಾಲರ್ ನೆಕ್, ಇದಕ್ಕೆ ಪ್ಯಾಂಟ್ ಬಂದು ಈ ಥರ ಬರುತ್ತೆ ಪಿಂಕ್ ಕಲರಲ್ಲಿ, ರಾಣಿ ಪಿಂಕ್. ಇದರ ಪ್ರೈಸ್ ಬಂದು ಸೆವೆನ್ ಹಂಡ್ರೆಡು. ಇದರಲ್ಲಿ ಇನ್ನೊಂದು ಕಲರ್ ಇದೆ. ಸೊ ಆಲ್ ಸೈಜಸ್ ಸಿಗುತ್ತೆ ಇದರಲ್ಲಿ, ಸೈಜಸ್ ಬರುತ್ತೆ. ಇದರಲ್ಲಿ ಇನ್ನೊಂದು ಪ್ಯಾಟರ್ನ್ ಒಂಥರ ಗ್ರೀನಲ್ಲಿದೆ, ಗ್ರೀನು ಅಲ್ಲ ಬ್ಲೂ ಅಲ್ಲ ಟೈಪಲ್ಲಿದೆ. ಇದಕ್ಕೆ ಇದು ಪ್ಯಾಂಟು. ಇದೊಂದು ವೈಟ್ಗೆ Rama green colour combination, Rama green pant. ಇನ್ನೊಂದು ಪ್ಯಾಟರ್ನಲ್ಲಿ ಬರುತ್ತೆ. ಇದು ಚೈನೀಸ್ ಕಲರ್ ಅಂತ ಹೇಳ್ತಾರೆ ಇದಕ್ಕೆ. ಕಾಟನ್ ಮೆಟೀರಿಯಲು ಫ್ರಾಕು, ಇದು ಪ್ಯಾಂಟು. ಇದು ಫೈವ್ ಫಿಫ್ಟಿ ರುಪೀಸು. ಇದರಲ್ಲಿ ಇನ್ನೊಂದು ಲ್ಯಾವೆಂಡರ್ ಕಲರು. ಇದಕ್ಕೆ ಪ್ಯಾಂಟು. ಸೊ ಇನ್ನೊಂದು ಪ್ಯಾಟರ್ನು ಆವಾಜನಲ್ಲಿ ಟೂ ಪೀಸ್ ಸೆಟ್ ಇದೊಂದು. ಇದು ಎಮ್ ಸೈಜ್. ಇದು ಬಂದು five hundred rupees. Quality premium ಆಗಿದೆ. ಇದರಲ್ಲಿ ಟೂ ಪೀಸ್ ಅವೈಲಬಲ್ ಇದೆ. ಪ್ಯಾಂಟ್ ಬಂದು ಸೇಮ್ ಗ್ರೇ ಕಲರ್. ಇನ್ನೊಂದು ಪ್ಯಾಟ್ರನು ಫೈವ್ ಫಿಫ್ಟಿಯಲ್ಲಿ ಸುಡಾ ಬ್ರ್ಯಾಂಡ್, ಇದು ಬ್ರ್ಯಾಂಡೆಡ್ದು ರಯಾನ್ ಮೆಟೀರಿಯಲ್ ಬರುತ್ತೆ, ವಾಷಬಲ್ ಗ್ಯಾರಂಟಿ ಇರುತ್ತೆ. ಸೊ ಇಂಗ್ಲೀಷ್ ಕಲರ್ನಲ್ಲಿ, ಲೈಟ್ ಕಲರ್ನಲ್ಲಿ ಬಂದಿದೆ ಟೂ ಪೀಸು. ಇದು ಬಂದು ಫೈವ್ ಫಿಫ್ಟಿ ರುಪೀಸು. ಇವಾಗ ಎಲ್ಲರೂ ಕೇಳ್ತಾ ಇದ್ರಿ ಟೂ ಪೀಸು ಜಾಸ್ತಿ ರನ್ನಿಂಗಲ್ಲಿರೋದು. ಹಾಗಾಗಿ ಸಿಂಪಲಾಗಿ ಡೈಲಿ ವೇರ್ಗೂ ಅಫಿಷಿಯಲಾಗಿ ಪಾರ್ಟಿ ವೇರ್ ಆ ಥರ ಪ್ಲ್ಯಾನ್ ಮಾಡಿ ತರಿಸಿದ್ವಿ. ಇದರಲ್ಲಿ ಇದು ಒಂದು ಕಲರು. ಸೊ ಲೆಂತ್ ಜಾಸ್ತಿನೇ ಬರುತ್ತೆ ಇದು, ಅಂದರೆ ನಾರ್ಮಲ್ ಟಾಪಿಗಿಂತ ಲೆಂತ್ ಜಾಸ್ತಿ ಬರುತ್ತೆ. ಇದರಲ್ಲಿ ಇನ್ನೊಂದು ಕಲರ್. ಬ್ಲ್ಯಾಕ್ ಅಂತೂ ಮಸ್ತಾಗಿದೆ.
ಇಲ್ಲಿ ಇನ್ನೊಂದು ಪ್ಯಾಟ್ರನ್ಸು, ಇದು ಸಿಲ್ಕ್ ಮೆಟೀರಿಯಲ್ಲು. ಇದಕ್ಕೆ ನೀವೊಂದು ಗ್ರ್ಯಾಂಡ್ ದುಪ್ಪಟ್ಟ ಲೆಗಿನ್ಸ್ ಹಾಕ್ಕೊಂಡು ಪಾರ್ಟಿ ವೇರ್ ಪ್ಲ್ಯಾನ್ ಮಾಡ್ಬೋದು. ಲಾಂಗ್ ಟಾಪ್ ಬರುತ್ತೆ, ಮೆಟೀರಿಯಲ್ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ, Sudha branded. Three fifty rupees ಆಗುತ್ತೆ. ಇದರಲ್ಲಿ ಒಂದು ಫೈವ್ ಕಲರ್ಸ್ ಅವೈಲಬಲ್ ಇದೆ. Parrot green, bottle green, grey colour, mustard yellow and pink colour, ಇನ್ನೊಂದು ವೈಟ್ ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್. ಇದು ಫೈವ್ ಕಲರ್ಸ್ ಅವೈಲಬಲ್ ಇದೆ. ಇದು ಬಂದು ತ್ರೀ ಫಿಫ್ಟಿ ರುಪೀಸ್ ಪ್ರೈಸ್ ಆಗುತ್ತೆ. ಇದರಲ್ಲಿ ಇನ್ನೊಂದು ಇದು ತೌಸಂಡ್ ರುಪೀಸಿಗೆ ಐದು ಟಾಪ್ಸ್ ಅವೈಲಬಲ್. ಇದು ಕೂಡ ಬ್ರ್ಯಾಂಡೆಡ್, ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಲೆಂತ್ ವೈಸ್ ಕೂಡ ನೀಟಾಗಿರುತ್ತೆ. ಇದರಲ್ಲಿ ಓವರ್ಲಾಕ್ ಎಲ್ಲ ಇರುತ್ತೆ, ವಾಷಬಲ್ ಗ್ಯಾರಂಟಿ. ಮತ್ತು ನಿಮಗೆ ಇದಕ್ಕೆ ಜೋಬ್ ಕೂಡ ಬರುತ್ತೆ, ಒಳಗಡೆ ಜೋಬ್ ಕೂಡ ಇರುತ್ತೆ, ಓವರ್ಲಾಕ್ ಇರುತ್ತೆ. ಇದು ತೌಸಂಡ್ಗೆ ಫೈವ್. ಇದನ್ನು ಒಂದು ತೊಗೊಂಡ್ರೆ ಟೂ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತೀವಿ. ನೀವು ಐದು ತೊಗೊಂಡ್ರೆ ತೌಸಂಡ್ ರುಪೀಸ್ಗೆ ಐದು. ಇದರಲ್ಲಿ ಐದು ಕಲರ್ಸ್ ಇದೆ. ಇದರಲ್ಲಿ ನೀವು ಯಾವ್ದಾರು ಚಾಯ್ಸ್ ಮಾಡಿ ಕೂಡ, ಇನ್ನೊಂದ್ರಲ್ಲಿ ಬೇರೆ ಬೇರೆ ವೆರೈಟೀಸ್ ಇದೆ, ಚಾಯ್ಸ್ ಮಾಡಿ ಕೂಡ ತೊಗೋಬೋದು. Thank you.